ಈ ಥರ ಕತ್ತತ್ರ ಎಲ್ಲ ಕೈ ಹಾಕಕ್ಕೆ ಶುರು ಮಾಡಿದ್ರು. ಭುವನ್ ಅವರು ನೋಡಿ ಬೇಡ, ಆ್ಯಕ್ಚುಲಿ ಭುವನ್ ಅವ್ರಿಗೆ ತುಂಬ ಕೋಪ ಬರುತ್ತೆ, ಬಟ್ ತುಂಬ ಪೀಸ್ಫುಲ್ಲಾಗಿ ತುಂಬ ಪೇಷನ್ಸಲ್ಲಿ ನೋಡಿ ಬೇಡ, ನೋಡಿ ನೋಡಿ ಬೇಡ ಅಂತ ಹೇಳ್ಕೊಂಡು ಇವರು ಕತ್ತಿಗೆ ಕೈ ಹಾಕಿ ಹಲ್ಲೆ ಮಾಡೋಕ್ಕೆ ಬಂದರು. ಏನೋ ಒಂಥರ ಭುವನ್ ಅವ್ರಿಗೆ ಇದಾಗಿ ಅವರು ನಂಗೇನೋ ಒಂಥರ ಇದಾಗ್ತಿದೆ ನೋಡು ಅಂದರೆ ಚೈನ್ ಕೊಟ್ಟರು ನನಗೆ. ಚೈನ್ ಕಟ್ಟಾಗಿತ್ತು. ನೋಡಿದ್ರೆ ಇವ್ರು ಚೈನ್ ಇದು ಸ್ನ್ಯಾಚ್ ಮಾಡೋಕ್ಕೆ ಬಂದಿತ್ತು. ಸೊ ಚೈನ್ ಕಟ್ಟಾಗಿತ್ತು, ನನ್ಗೆ ಚೈನ್ ಕೊಟ್ಟರು. ಅಷ್ಟೊತ್ತಿಗೆ ನನಗೆ ಯಾವಾಗ ನನ್ನ ಕೈಯಲ್ಲಿ ಚೈನ್ ನೋಡಿದೆ, ಇವರು ಕಿರ್ಚಾಡ್ತಾ ಇದ್ದಾರೆ, ಇನ್ನೊಬ್ಬ ಬರ್ತಾನೆ, ಅವನು ಎಲ್ಲಿಂದನೋ ಒಬ್ಬ ಬರ್ತಾನೆ, ಅವ್ನು ಕಿರ್ಚಾಡ್ತಾನೆ. ನಾನು ಅಷ್ಟೊತ್ತಿಗೆ ನಮಗೆ ಗೊತ್ತಿರೋ ಒಬ್ರು ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ, ನಾನು ಸರ್ ಈ ಥರ ಇಂಥ ಜಾಗದಲ್ಲಿ ಇದ್ದೀವಿ, ಇಲ್ಲ ಏನಾಯ್ತು ಮೇಡಮ್, ನಾನು ಸ್ಪೀಕರಲ್ಲಿ ಹಾಕ್ತೇವೆ ಫೋನು, ಏನಾಯಿತು ಮೇಡಮ್, ಏನಾಯಿತು ಮೇಡಮ್ ಅನ್ನೋ ಅಷ್ಟರಲ್ಲಿ ಇವ್ರು ಮೆತ್ತಿಗೆ ಈ ಜನ ಮೆತ್ತಿಗೆ ಜಾಗ ಖಾಲಿ ಮಾಡಿದ್ರು. ಮತ್ತೆ ಬೇರೆ ಜನ ಬಂದ್ಬಿಟ್ಟು ಸಮಾಧಾನ ಮಾಡೋಕ್ಕೆ ಶುರು ಮಾಡಿದ್ರು. ಆಯಿತು ಸರ್, ಏನೂ ಆಗಿಲ್ಲ ಬಿಡಿ, ಏನೂ ಆಗಿಲ್ಲ, ನೀವು ಹೋಗಿ, ನೀವು ಹೋಗಿ ಅಂತ. ನಾವು ಅಷ್ಟೊತ್ತಿಗೆ ಅಲ್ಲ ಅವ್ರು ಯಾರು ಆ ಕಡೆಯಿಂದ ಒಬ್ಬ ಬಂದ್ನಲ್ಲ, ಅವನೊಬ್ಬ ಶುರು ಮಾಡಿದ್ನಲ್ಲ. ಸೊ ಆಮೇಲೆ ನಮಗೆ ನಾವು ಗಾಡಿನ ಸ್ವಲ್ಪ ಮುಂದೆ ಹೋಗಿ ನಿಲ್ಲಿಸಿ, ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ತಿದೆ ನೀವು ಪಾಸ್ ಮಾಡಿ ಅಂದಾಗ ಸ್ವಲ್ಪ ಮುಂದೆ ಬಂದ್ವಿ ನಾವು. ಆಮೇಲೆ ನಾವು ಸ್ವಲ್ಪ ಮುಂದೆ ಹೋಗಿ ನಾವು ನಿಂತ್ಕೊಂಡು ಯೋಚನೆ ಮಾಡಿದಾಗ ನಮಗೆ ಗೊತ್ತಾಯಿತು this was all planned. ಇವರು ಫಸ್ಟು ನೋಡ್ತಾರೆ ಇವ್ರ ಕೈಯಲ್ಲಿ ಏನಿದೆ, ಇವ್ರು ಏನೇನು ಜ್ಯುವೆಲ್ರಿ ಇಟ್ಕೊಂಡಿದ್ದಾರೆ. ಆ್ಯಕ್ಚುಲಿ ಅವರು ಗಾಡಿ ಒಳಗಡೆ ಸಹ ಹಿಂಗೆಲ್ಲ ಕೈ ಮಾಡಿದ್ರು ಅಂದರೆ ಫೋನ್ ಸಿಗುತ್ತಾ, ಏನು ಸಿಗುತ್ತೆ ಅದನ್ನು ದೋಚ್ಬಿಡೋಣ ಅನ್ನೋ ರೀತಿಯಲ್ಲಿ. ಸೊ ಇದೆಲ್ಲ ಮಾಡಿ ಲಾಸ್ಟಿಗೆ ಯಾವಾಗ ಎಚ್ಚೆತ್ಕೊಂಡ್ವಿ ನಾವು, ಇವರೆಲ್ಲ ಮೆತ್ತಿಗೆ ಜಾಗ ಖಾಲಿ ಮಾಡಿದ್ರು. ಬೇರೆ ಜನ ಬಂದು ಸಮಾಧಾನ ಮಾಡಿದ್ರು, ಏನಾಗಿಲ್ಲ ಸರ್, ಹೋಗಿ ಹೋಗಿ ಏನಾಗಿಲ್ಲ. ಅವಾಗ ಸ್ವಲ್ಪ ಮುಂದೆ ನಾವು ಹೋಗಿ ನೋಡಿದಾಗ ಒಂದು ಗಾಡಿ, ಪೊಲೀಸ್ ಗಾಡಿ ಇತ್ತು, ಪ್ಯಾಟ್ರೋಲ್ ಗಾಡಿ ಇತ್ತು. ಅವ್ರಿಗೆ ಹೋಗಿ ಹೇಳಿದ್ವಿ, ಸರ್ ಈ ಥರ ಇಲ್ಲಿ ಈ ಥರ ಇದು ಮಾಡಿದ್ರು, ಗುಂಪಲ್ಲಿ ಒಂದೇ ಸತಿ ಬಂದು ಹೊಡಿಯೋಕ್ಕೆ ಬರ್ತಾ ಇದ್ದಾರೆ, ಒಂದೇ ಸತಿ ಹೆಣ್ಮಕ್ಳಿದ್ದಾರೆ ಗಾಡಿಯಲ್ಲಿ, ಅದಕ್ಕೆ ನಾನು ಗಾಡಿಯಿಂದ ಇಳ್ದಿಲ್ಲ ಅನ್ನೋಷ್ಟ್ರಲ್ಲಿ ಅವರು ಸರ್ ಈ ಥರ ಈ ಲಿಮಿಟ್ಸಿಗೆ ಹೋಗ್ಬೇಕು ನೀವು, ಆ ಲಿಮಿಟ್ಸಿಗೆ ಹೋಗ್ಬೇಕು ನೀವು ಅಂತ ಹೇಳಿ ಅವ್ರು ಬಂದೂ ಇಲ್ಲ ಅಲ್ಲಿ ಪ್ರಾಬ್ಲಮ್ ಏನು ಅಂತ ಕೇಳ್ಕೊಳ್ಳೋಕ್ಕೆ. ಸೊ ಅಲ್ಲಿಂದ ನಾವು ಸ್ವಲ್ಪ ಹೊತ್ತು ಗಾಡೀಲಿ ಕೂತ್ವಿ. ಭುವನ್ ಅವರು ನೀವೆಲ್ಲ ಹೆಣ್ಮಕ್ಳಿದ್ದೀರಾ, ನಿಮ್ಮನ್ನು ಕರ್ಕೊಂಡು ಹೆಂಗೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬೇಡ ಅಂತ ಹೇಳಿ ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಸೊ ನಾವು ಇದನ್ನೆಲ್ಲ ಫ್ಯಾಮ್ಲಿ ಜೊತೆ ಎಲ್ಲ ಡಿಸ್ಕಸ್ ಮಾಡಿದಾಗ, ಹೊಸದಾಗಿ ಮದುವೆ ಆಗಿದ್ದೀರಾ, ಯಾಕೆ ಬೇಡ, ಪರವಾಗಿಲ್ಲ ಬಿಡಿ, ಮತ್ತೆ ಪೊಲೀಸ್ ಹತ್ರ ಹೋಗೋದು ಇದು. ಸೊ ನನಗೆಲ್ಲೋ ಒಂದು ಕಡೆ ಅಲ್ಲ, ಈ ಥರ ದೌರ್ಜನ್ಯ ಮಾಡ್ತಾರಲ್ಲ ನಮ್ಮ ದೇಶದಲ್ಲಿ, ನಾವೇನು ಪಾಕಿಸ್ತಾನದಲ್ಲಿದ್ದೀವಾ ಇಲ್ಲ ಅಫ್ಘಾನಿಸ್ತಾನದಲ್ಲಿದ್ದೀವಾ? ನಮ್ಮ ದೇಶದಲ್ಲಿ ಇದ್ಕೊಂಡು ಇಲ್ಲೇ ಹುಟ್ಟು ಬೆಳೆದು, ಬೆಂಗಳೂರಲ್ಲಿ ಹುಟ್ಟು ಬೆಳೆದು ನಮ್ಮ ಮೇಲೇನೆ ದೌರ್ಜನ್ಯ ಮಾಡ್ತಾರಲ್ಲ, ಕನ್ನಡ ಮಾತಾಡೋದಕ್ಕೆ ದೌರ್ಜನ್ಯ ಮಾಡ್ತಾರಲ್ಲ, ಕಳ್ತನ ಮಾಡೋದಕ್ಕೆ ಈ ಥರ ಗುಂಪು ಗುಂಪಲ್ಲೆಲ್ಲ ಬಂದು ದೌರ್ಜನ್ಯ ಮಾಡ್ತಾರಲ್ಲ, ಈ ಥರ ಎಲ್ಲ ನಮಗೆ ಆದಾಗ ಅಂದರೆ ನಾವೇನೋ ದೊಡ್ಡ ಸಾಧಿಸಿದೀವಿ ಅಂತ ಹೇಳ್ತಾ ಇಲ್ಲ, ಬಟ್ ಏನೋ ಒಂದು ಅಲ್ಪ ಮಟ್ಟಿಗೆ ಹೆಸರು ಮಾಡಿದೀವಿ, ನಮ್ಮ ಮೇಲೇನೆ ಈ ಥರ ದೌರ್ಜನ್ಯ ಮಾಡಿದಾಗ ಅಮಾಯಕ ಜನರು, ಏನೂ ತಿಳಿದೇ ಇರೋರು, ಕೂಲಿ ಕಾರ್ಮಿಕರು, ಅವ್ರ ಮೇಲೆ ಎಷ್ಟು ದೌರ್ಜನ್ಯ ಆಗಬೇಡ, ಅವ್ರ ಮೇಲೆ ಎಷ್ಟು ಈ ಥರ ದಿನ ದಿನ ಸಮಯದಲ್ಲಿ ನಡೆಯಲ್ಲ ಅನ್ನೋ ರೀತಿ ನೆನೆಸ್ಕೊಂಡು ನನಗೆ ತುಂಬ ಬೇಜಾರಾಯಿತು. ಆ ಒಂದು ಕಾರಣಕ್ಕೆ ನಾನು ಇವತ್ತಿದ್ದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದೆ.
ಖಂಡಿತ ಈಗಲೂ ಕೂಡ ನಾವು ಶಾಕಲ್ಲಿದ್ದೀವಿ. ಈಗಲೂ ಕೂಡ ನಮಗೆ ಅವತ್ತು ಆ 3-4 ನಿಮಿಷದ ಸಮಯದಲ್ಲಿ ಏನೇನು ಆಯಿತು ಅಂತ ನೆನೆಸ್ಕೊಂಡ್ರೆ ತುಂಬ ಭಯ ಆಗುತ್ತೆ. ಭುವನ್ ಅವ್ರಿಗೆ ಕೈಯಲ್ಲಿ ಅವರು ಫುಲ್ ಸ್ಲೀವ್ಸ್ ಹಾಕಿದ್ದಕ್ಕೆ ನನಗೆ ಗೊತ್ತಾಗಿಲ್ಲ. ಮತ್ತೆ ನೆಕ್ಸ್ಟ್ ಡೇ ನೋಡಿದಾಗ ಇಲ್ಲೆಲ್ಲ ಪರ್ಚಿದ್ದಾರೆ, ಇಲ್ಲೆಲ್ಲ ಪರ್ಚಿದ್ದಾರೆ, ಗಾಯ ಆಗಿದೆ. ತುಂಬ ವೆರಿ ಹರ್ಟ್. ಯಾಕಂದರೆ ನಾವು ಪಬ್ಲಿಕ್ ಫಿಗರ್ ಆಗಿ ನಮಗೆ it's very unfair ನನ್ನ ಪ್ರಕಾರ. ನಾವು ಸರ್ಕಾರದಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ CM ಹತ್ರನೂ ಕೇಳ್ಕೊಳ್ಳೋದಿಷ್ಟೇ, ಪೊಲೀಸ್ ಡಿಪಾರ್ಟ್ಮೆಂಟ್ ಹತ್ರನೂ ಕೇಳ್ಕೊಳ್ಳೋದಿಷ್ಟೇ, ಸರ್ ಎಲ್ಲೂ ಈ ಥರ ದೌರ್ಜನ್ಯ ಆಗಬಾರ್ದು. ಯಾರೂ ಒಂದು ಗುಂಪಲ್ಲಿ ಸೇರಿಕೊಂಡು ಆ ಗುಂಪಿನ ಒಂದು ಅಡ್ವಾಂಟೇಜ್ ತಗೊಂಡು ಬೇರೆ ಜನರನ್ನ ಒಂದು ದೌರ್ಜನ್ಯ ಮಾಡೋದು ತಪ್ಪಬೇಕು ಅಂತ ನಾನು ಕೇಳ್ಕೊಳ್ಳೋದು, ಪೊಲೀಸ್ ಹತ್ರನೂ ಕೇಳ್ಕೊಳ್ಳೋದು. ಈ ವಿಷಯನ ವಿಷಯ ಅಂತ ಹೇಳಿ ಬಿಟ್ಬಿಡ್ಬೇಡಿ ದಯವಿಟ್ಟು. ಇಂಥ ಜನರ ಮೇಲೆ ಯಾರು ಈ ಥರ ದರೋಡೆ ಮಾಡಕ್ಕೆ ಬರ್ತಾರಲ್ಲ, ಈ ಥರ ಚೈನ್ ಸ್ನ್ಯಾಚ್ ಮಾಡೋಕ್ಕೆಲ್ಲ ಬರ್ತಾರಲ್ಲ, ಇಂಥ ಕಳ್ಳರನ್ನ ದಯವಿಟ್ಟು ನೀವು ಹಿಡೀರಿ, ದಯವಿಟ್ಟು ಅವರಿಗೆ ಒಳ್ಳೆ ಪಾಠ ಕಲಿಸಿ ಅಂತ.